ಆಕೆ ನಾಲ್ಕು ತಿಂಗಳ ಹಿಂದಷ್ಟೇ ಮದುವೆಯಾಗಿದ್ದ ನವ ವಿವಾಹಿತೆ. ಎಂದಿನಂತೆ ಬೆಳ್ಳಂಬೆಳಿಗ್ಗೆ ಎದ್ದು ಮನೆ ಅಂಗಳ ಗುಡಿಸ್ತಿದ್ದವಳು ಮೂರು ದಿನ ನಾಪತ್ತೆಯಾಗಿದ್ಲು. ಪಾಳು ಬಾವಿಯಲ್ಲಿ ಪ್ರತ್ಯಕ್ಷ ಆಗ್ತಿದ್ದಂತೆ ಊರವರಿಗೆಲ್ಲ ದೆವ್ವದ ಆತಂಕ ಶುರುವಾಗಿದೆ.
ಇದು ಊರ ಹೊರಗಿನ ನಿರ್ಜನ ಪ್ರದೇಶ. ಇಲ್ಲೊಂದು ಪಾಳು ಬಿದ್ದ ಬಾವಿ. ಯಾರು ಕಿರುಚಾಡಿದ್ರೂ ಕೇಳಲ್ಲ, ಯಾರನ್ನಾದ್ರೂ ಎಳ್ಕೊಂಡ್ ಬಂದು ಹಾಕಿದ್ರೂ ಗೊತ್ತಾಗಲ್ಲ. ಹಗಲೊತ್ತಲ್ಲೇ ಈ ಜಾಗಕ್ಕೆ ಹೋಗೋದಕ್ಕೆ ಭಯ ಆಗುತ್ತೆ. ಅಂಥದ್ರಲ್ಲಿ ಇದೇ ಬಾವಿಯಲ್ಲಿ ನವ ವಿವಾಹಿತೆಯೊಬ್ಬಳು ಮೂರು ದಿನ ಒದ್ದಾಡಿದ್ದಾಳೆ. ಯಾರು ಕರ್ಕೊಂಡ್ ಬಂದ್ರೂ ಗೊತ್ತಿಲ್ಲ, ಯಾಕೆ ತಳ್ಳಿದ್ರು ಅನ್ನೋದೂ ಗೊತ್ತಿಲ್ಲ. ಇದು ಮನುಷ್ಯರು ಮಾಡಿದ್ದೋ ಅಥವಾ ದೆವ್ವ ಪಿಶಾಚಿನೋ ಅಂತ ತೋಟಗಂಟಿ ಗ್ರಾಮಸ್ಥರು ಅವರವರೇ ಮಾತಾಡ್ಕೋತಿದ್ದಾರೆ. ಬೆಳ್ಳಂ ಬೆಳಗ್ಗೆ ಬಂದ್ರಂತೆ, ಎಳ್ಕೊಂಡು ಹೋದ್ರಂತೆ. ಅನ್ನ ನೀರಿಲ್ಲದೆ ಮೂರು ದಿನ ಜೀವನ್ಮರಣ ಹೋರಾಟ. ಗದಗ ಜಿಲ್ಲೆಯ ಗಜೇಂದ್ರಗಡ ತಾಲೂಕಿನ ತೋಟಗಂಟಿ ಗ್ರಾಮದ ಜನ ಅಕ್ಷರಶಃ ಬೆಚ್ಚಿ ಬಿದ್ದಿದ್ದಾರೆ. ಸಂಜೆಯಾಗ್ತಿದ್ದಂತೆ ಮನೆಯಿಂದ ಹೊರಗೆ ಕಾಲಿಡುವುದಕ್ಕೆ ಹೆದರ್ತಿದ್ದಾರೆ. ಈಕೆಯ ಈ ಪರಿಸ್ಥಿತಿ ನೋಡಿದ್ಮೇಲಂತೂ ಕೂತಲ್ಲೂ ನಿಂತಲ್ಲೂ ನಡುಕ ಶುರುವಾಗ್ತಿದೆ. ಇವರ ಹೆಸರು ಪಾರ್ವತಿ ಅಂತ. ಬೆಳ್ಳಂ ಬೆಳಗ್ಗೆಯೇ ಎದ್ದು ಅಂಗಳ ಗುಡಿಸ್ತಿದ್ರು. ಈ ವೇಳೆ ಯಾರೋ ಮಹಿಳೆ ಬಂದು ಮೈ ಮೇಲೆ ಕೈ ಹಾಕಿದಂತಾಗಿದೆ. ನಿನಗೆ ಯಾರು ಬೇಕು ಅಂತಿದ್ದಂತೆ ನೀನೇ ಬೇಕು ಅಂತ ಎಳ್ಕೊಂಡು ಹೋಗಿದ್ದಳಂತೆ. ಕೊನೆಗೆ ತಾಳಿ ಕಾಲುಂಗುರ ಕಿತ್ಕೊಂಡು ಮೂವತ್ತು ಅಡಿ ಆಳದ ಬಾವಿಗೆ ತಳ್ಳಿದ್ದಳಂತೆ. ಮನೆಯವರು ಊರೆಲ್ಲ ಹುಡುಕಿದ್ರೂ ಪಾರ್ವತಿಯ ಸಣ್ಣ ಸುಳಿವು ಸಿಕ್ಕಿರ್ಲಿಲ್ಲ.
ಕುತ್ತಿ ಹಿಡ್ಕಂಡ್ರಿ, ಕುತ್ತಿ ಎತ್ಕೊಂಡು ಕಣ್ಣು ಮುಚ್ಚಿಲ್ರಿ. ಬಾ ಅಂತ ಅಂದ್ರಿ. ನಾನು ಯಾಕೆ ಬೇಕಂತಂದೆ. ಇಲ್ಲ ನೀನು ಬಾ ಅಂತಂದ್ರಿ. ತಡೀಗ ನನ್ನ ಗಂಡಗೆ ಗೊತ್ತಾಗತ್ತೆ ಅಂತಂದು ಕದ ಮುಚ್ಚಂತಂದ್ರಿ. ಕದ ಮುಚ್ಚಿದ್ರಿ. ಕದ ಮುಚ್ಚಿದ ಮ್ಯಾಗ ರೀ there there ಎಳ್ಕೊಂಡು ಹೋಲ್ರಿ.
ಮೂರು ದಿನ ಹುಡುಕಾಡಿದ್ರೂ ಎಲ್ಲೂ ಸಿಕ್ಕಿರ್ಲಿಲ್ಲ. ಕೊನೆಗೇಗೋ ಬಾವಿಗೆ ಬಿದ್ದಿದ್ದಾಳೆ ಅನ್ನೋದು ಗೊತ್ತಾಗ್ತಿದ್ದಂತೆ ಎಲ್ರೂ ಸೇರ್ಕೊಂಡು ಮೇಲೆತ್ತಿದ್ದಾರೆ. ಆದ್ರೆ ನವವಿವಾಹಿತೆಯ ಕೈಬಳೆ, ಕಾಲುಂಗುರ, ತಾಳಿ ಮಾತ್ರ ಕಣ್ಮರೆಯಾಗಿದ್ದಕ್ಕೆ ಹತ್ತಾರು ಕತೆಗಳು ಹುಟ್ಕೊಂಡಿವೆ. ಇದು ದೆವ್ವದ ಕಾಟವೇ ಅಂತಿದ್ದಾರೆ.
ಅಲ್ಲಿ ಕಳ್ಯಾಕೆ ಹೋದಲ್ಲಿ ಏನಾರು ಕಾಲುಂಗುರ ಏನಾರು ಚೈನ ಏನಾರು ಬಿಚ್ಕೊಂಡ್ ಬಿದ್ದತೇನ, ಬುಗುಡಿ ಕಡ್ಡಿ ಹಂಗೆ ಏನಾರ ಬಿದ್ದತೇನ, ಅದಕ್ಕೆ ಹುಡ್ಕಕ್ಕೆ ಹೋಗೋಣ ಅನ್ನೋ ಉದ್ದೇಶಕ್ಕೆ ನಾವು ಹೊಲಕ್ಕೆ ಹೋಗಿ ಬಂದೆ. ಹೊಲಕ್ಕೆ ಹೋಗಿ ಬರೋ ಮುಂದೆ ಅಲ್ಲಿ ಬಾ ಹೊಲದ ಪಕ್ಕದ ಹುಡುಗ ಬಂತು ಎದುರಿಗೆ, ಎಲ್ಲಿ ನೋಡಿ ಬಂದು ಅತ್ತಿ ಅಂದ. ಅಪ್ಪ ನಾನು ಇಲ್ಲೇ ನೋಡಿ ಬಂದೆ, ನಿಮ್ಮ ತೋಟ ಒಂದು ನೋಡಿದೆ.
ದೆವ್ವದ ಕಾಟವೋ ಅಥವಾ ಕಳ್ಳರ ಕಾಟವೋ, ಒಟ್ನಲ್ಲಿ ಮಹಿಳೆಯ ನಿಗೂಢ ಕಣ್ಮರೆ ಇಡೀ ಊರಿನವರ ನಿದ್ದೆಗೆಡಿಸಿರುವುದಂತೂ ಸುಳ್ಳಲ್ಲ. Santosh Konnur, news eighteen, Gadag.
ಮತ್ತಷ್ಟು ಪ್ರಮುಖ ಸುದ್ದಿಗಳನ್ನ ಕನ್ನಡ ನಾಡಿ ಎಕ್ಸ್ಪ್ರೆಸ್ನಲ್ಲಿ ನೋಡೋಣ.
ರಾಯಚೂರಿನಲ್ಲಿ ಧಾರಾಕಾರ ಮಳೆಗೆ ಸೇತುವೆ ಕಟ್, ನೀರಿನಲ್ಲಿ ಸಂಚರಿಸಲಾಗದೆ ಸಾರ್ವಜನಿಕರ ಪರದಾಟ. ತಾತ್ಕಾಲಿಕ ಸೇತುವೆ ನಿರ್ಮಿಸುವಂತೆ ವಿದ್ಯಾರ್ಥಿಗಳ ಆಗ್ರಹ.
ಮಳೆಯಿಂದ ಹದಗೆಟ್ಟ ಆಟದ ಮೈದಾನ, ಕೆಸರು ಗದ್ದೆಯಂತಾದ ಮೈದಾನದಲ್ಲಿ ಶಾಲಾ ಕ್ರೀಡಾಕೂಟ. ಕಾರವಾರದ ಮಾಲಾದೇವಿ ಮೈದಾನದಲ್ಲಿ ಕ್ರೀಡೆ ಆಯೋಜನೆ. ಮಾಜಿ ಸೈನಿಕನ ಮನೆಯಲ್ಲೇ ಕಳ್ಳರ ಕೈಚಳಕ, ಲಕ್ಷಾಂತರ ನಗದು ಚಿನ್ನಾಭರಣ ಕದ್ದು ಎಸ್ಕೇಪ್. ರಾಣೆಬೆನ್ನೂರಿನ ಚೆನ್ನೇಶ್ವರ ಬಡಾವಣೆಯಲ್ಲಿ ಘಟನೆ. ಗೋವಿನ ಸಗಣಿಯಿಂದ ಗಣೇಶ ಮೂರ್ತಿ ತಯಾರಿಕೆ, ಕೆಮಿಕಲ್ ಬಳಸದೆ ಮೂರ್ತಿ ತಯಾರಿಸಿದ ಬೀದರ್ ದಂಪತಿ. ಬೇಡಿಕೆ ಹೆಚ್ಚಾದ್ರೆ ಇನ್ನಷ್ಟು ಗಣಪನ ಮೂರ್ತಿಯ ತಯಾರಿಕೆಗೆ ಪ್ಲಾನ್. ಉಡುಪಿಯ ಶ್ರೀಕೃಷ್ಣ ಮಠಕ್ಕೆ ಸ್ಟಾರ್ ನಟರ ಭೇಟಿ, ದೇವರ ದರ್ಶನ ಪಡೆದ ಜೂನಿಯರ್ ಎನ್ಟಿಆರ್ ರಿಷಬ್ ಶೆಟ್ಟಿ. ನೆಚ್ಚಿನ ನಟರನ್ನ ನೋಡಿ ಅಭಿಮಾನಿಗಳು ಫುಲ್ ಖುಷ್. ಕೋಲಾರದ ಚಿಕ್ಕ ತಿರುಪತಿ ದೇಗುಲದಲ್ಲಿ ಶ್ರಾವಣ ಸಂಭ್ರಮ, ಪ್ರಸನ್ನ ವೆಂಕಟೇಶ್ವರ ಸ್ವಾಮಿಗೆ ವಿಶೇಷ ಹೂವಿನ ಅಲಂಕಾರ. ದೇವರ ದರ್ಶನ ಪಡೆದು ಭಕ್ತರು ಪುನೀತ.